ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಕಾರ್ಮಿಕ ಇಲಾಖೆಯ ವಾಹನ ಪುಡಿ ಪುಡಿಯಾಗಿದೆ. ಮಾಹಿತಿ ನೀಡದೆ ಗ್ರಾಮಕ್ಕೆ ಬಂದಿದ್ದಕ್ಕೆ ಆಕ್ರೋಶವನ್ನು ವ್ಯಕ್ತಪಡಿಸಲಾಗಿದೆ. ಆಂಬ್ಯುಲೆನ್ಸ್, ಲ್ಯಾಪ್ಟಾಪ್ ಸೇರಿ ಉಪಕರಣಗಳು ಧ್ವಂಸಗೊಂಡಿದ್ದಾವೆ. ಕಾರ್ಮಿಕ ಇಲಾಖೆಯ ವಾಹನ ಹಳ್ಳಿಗೆ ಪ್ರವೇಶ ಮಾಡಿದರೆ ಅದನ್ನು ಪುಡಿ ಪುಡಿ ಮಾಡುವಂಥ ಆಕ್ರೋಶ ಯಾಕೆ ಬಂತೋ ಗೊತ್ತಿಲ್ಲ. ಕಾರ್ಮಿಕ ಇಲಾಖೆ ಮಾಹಿತಿ ಕೊಡದೆ ಹೆಂಗೆ ಬಂದ್ರಿ ನೀವು ಅಂತ ಮಾಹಿತಿ ಕೊಡಬೇಕಾಗಿತ್ತು ಅನ್ನೋದು ಅವರ ಬೇಡಿಕೆ. ಆ ವಾಹನದಲ್ಲಿ ಆಂಬ್ಯುಲೆನ್ಸ್, ಲ್ಯಾಪ್ಟಾಪ್ ಸೇರಿದಂತೆ ಅನೇಕ ವಸ್ತುಗಳನ್ನು ಇಟ್ಟುಕೊಂಡು ಬಂದಿದ್ದರು.
ಹೋದ ರಿಪೋರ್ಟ್
ಚಿಕ್ಕಮಗಳೂರಿನ ಚಿಕ್ಕಬಾಸೂರು ಗ್ರಾಮದಲ್ಲಿ ನಡೆದಿರುವಂಥ ಘಟನೆ ಇದು. ಕಾರ್ಮಿಕರಿಗೆ ಮಾಹಿತಿ ನೀಡದೆ ಬಂದಿದ್ದಕ್ಕೆ ಪ್ರಶ್ನೆ ಕೇಳಿದ್ದಾರೆ. ಗ್ರಾಮಸ್ಥರೊಂದಿಗೆ ಸಿಬ್ಬಂದಿ ಅನುಚಿತ ವರ್ತನೆ ಮಾಡಿದ್ದಾರೆ ಎನ್ನುವ ಆರೋಪ ಇದೆ. ಬೇಕಾಬಿಟ್ಟಿಯಾಗಿ ಆರೋಗ್ಯ ತಪಾಸಣೆ ಅಂತ ಹೇಳಿ ಜನ ಸಿಟ್ಟಿಗೆದ್ದಿದ್ದಾರೆ. ಗ್ರಾಮಸ್ಥರಿಂದ ಆರೋಗ್ಯ ತಪಾಸಣಾ ವಾಹನದ ಮೇಲೆ ದಾಳಿ ನಡೆಸಲಾಗಿದೆ.
ಕೆಲಸಗಳಿಗೆ ಹೋಗ್ಬೇಕಾದಂಥವಕ್ಕೆ ಹೋಗಲ್ಲ ನೀವು.
ಕರೆಕ್ಟ್ ಹೇಳಿದ್ರಿ ಆಂಟಿ.
ಅಯ್ಯೋ.
CM.
ನಾವು ಕೇಳಂಗಿಲ್ಲ, ನೀವು ಏಕಾಏಕಿ ಏನು ಪರ್ಮಿಷನ್ ಇಲ್ಲ ಏನು ಇಲ್ಲ ಬಂದ್ಬಿಟ್ಟು ನೀವು ಇಲ್ಲಿ ಏನ್ ಬೇಕಾದ್ ಮಾಡ್ಕೊಬಹುದು.
ನಾವು ಎಲ್ಲಿರ್ತೀವಿ, ನಾವು ಎಲ್ಲಿ ಮನಿಕತ್ತೀವಿ ಅಂತ ಅವೆಲ್ಲ ಕೇಳಂಗಿಲ್ಲ ನೀವು. ನಾವ್ ಎಲ್ಲಾರು ಮನಿಕತ್ತೀವಿ, ನಾವು ರೋಡಲ್ಲಿ ಮನಿಕತ್ತೀವಿ.
ಪರ್ಮಿಷನ್ ತಗೊಂಡಿದ್ದೀರಾ? ಫಸ್ಟ್ ಆಫ್ ಆಲ್ ಪರ್ಮಿಷನ್ ತಗೊಂಡಿದ್ದೀರಾ?
ಅಣ್ಣ ಬಿಡಣ್ಣ.
ಬಿಡೋಣ.
ಏನಣ್ಣ ನಿಮ್ಮ ಹೆಸರು?
ಹಾ ಹೇಳಿ.
ಹೇಮಂತ್ CM.
Okay, ಹೇಳಿ, ಇದು ಮಾತಾಡಿ.
ಬೇಕಾಗಿಲ್ಲ, ಫೋಟೋ ಹೊಡೆದ್ಬಿಟ್ಟು ಮುತ್ತು ಅಂತ ಹೆಸರು ಹಾಕಿ ಬರುತ್ತೆ.
ಫುಲ್ ಡೀಟೇಲ್ಸ್ ಹೇಳಿ.
ನಾವು ಕೇಳಂಗಿಲ್ಲ, ನೀವು ಏಕಾಏಕಿ ಏನು ಪರ್ಮಿಷನ್ ಇಲ್ಲ ಏನು ಇಲ್ಲ ಬಂದ್ಬಿಟ್ಟು ನೀವು ಇಲ್ಲಿ ಏನ್ ಬೇಕಾದ್ ಮಾಡ್ಕೊಬಹುದು.
ನಾವು ಎಲ್ಲಿರ್ತೀವಿ, ನಾವು ಎಲ್ಲಿ ಮನಿಕತ್ತೀವಿ ಅಂತ ಅವೆಲ್ಲ ಕೇಳಂಗಿಲ್ಲ ನೀವು. ನಾವ್ ಎಲ್ಲಾರು ಮನಿಕತ್ತೀವಿ, ನಾವು ರೋಡಲ್ಲಿ ಮನಿಕತ್ತೀವಿ.
ಪರ್ಮಿಷನ್ ತಗೊಂಡಿದ್ದೀರಾ? ಫಸ್ಟ್ ಆಫ್ ಆಲ್ ಪರ್ಮಿಷನ್ ತಗೊಂಡಿದ್ದೀರಾ?
ಅಣ್ಣ ಬಿಡಣ್ಣ.
ಬಿಡೋಣ.
ಏನಣ್ಣ?
ಹಾ ಹೇಳಿ.
ಹುಚ್ಚ
ಬನ್ನಿ ಅಂತ ಅದನ್ನು ಕೇಳ್ತಿಲ್ಲ.
ಸಿಸ್ಟರ್ಗಳನ್ನೆಲ್ಲ ಈ ಥರ ಟಾರ್ಚರ್ ಕೊಟ್ರೆ ಅವ್ರು ಮಾಡೋ ಕೆಲಸ ಹೇಗೆ ಮಾಡ್ತಾರೆ ಹೇಳ್ರಿ? ಅಯ್ಯೋ ದೇವ್ರೆ, ಇಂಥ ಕೆಲಸಗಳಿಗೆ ಬರ್ತೀರ ಅಡ್ಡ, ಬಾಕಿ ಕೆಲಸಗಳಿಗೆ ಹೋಗ್ಬೇಕಾದಂಥವಕ್ಕೆ ಹೋಗಲ್ಲ ನೀವು.
ಕರೆಕ್ಟ್ ಹೇಳಿದ್ರಿ ಆಂಟಿ.
ಅಯ್ಯೋ.
ಅದೇ ಜಗಳ ಅವೇ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಪ್ರಕಾಶ್ ನೀಡ್ತಾರೆ. ಪ್ರಕಾಶ್, ಇಲ್ಲಿ ಎರಡು ರೀತಿಯ ಮಾತುಗಳಿದ್ದಾವೆ. ಹೇಳದೆ ಕೇಳದೆ ಬಂದಿದ್ದೀರಿ, ನಮಗೆ ಚಿಕಿತ್ಸೆಯನ್ನು ಸರಿಯಾಗಿ ಕೊಡ್ತಾ ಇಲ್ಲ, ಕಾಟಾಚಾರಕ್ಕೆ ಚಿಕಿತ್ಸೆಯನ್ನು ಕೊಟ್ಟು ವಾಪಸ್ ಹೋಗ್ತಾ ಇದ್ದೀರಿ ಅನ್ನೋ ಒಂದು ಮಾತು. ಇನ್ನೊಂದು ಮಾತು ಹೇಳ್ತಿದ್ದಾರೆ, ಮಹಿಳೆಯರಲ್ಲಿ ಮಾತನಾಡ್ತಾ ಇದ್ದಾರೆ, ಮಾಡುವ ಅನೇಕ ಕೆಲಸಗಳಿದ್ದಾವೆ, ಆ ಕೆಲಸಗಳಿಗೆ ಯಾರೂ ಬಂದು ಕೇಳಲ್ಲ, ಇಂಥ ಕೆಲಸಗಳಿಗೆ ಬಂದು ಕಿರಿಕಿರಿ ಕೊಡ್ತೀರಾ, ನರ್ಸ್ಗಳಿಗೆ ತೊಂದರೆ ಕೊಡ್ತೀರಾ ಅಂತ ಹೇಳಿ. ಆ್ಯಕ್ಚುಲಿ ಆಗಿದ್ದೇನೋ ಅಲ್ಲಿ?
ದಶರಥ್, ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ಏನು ಚಿಕ್ಕಬಾಸೂರು ಗ್ರಾಮದಲ್ಲಿ ಈ ಘಟನೆ ಕೂಡ ನಡೆದಿರುವಂತದ್ದು. ಖಾಸಗಿ ಏಜೆನ್ಸಿಯಿಂದ ಕಾರ್ಮಿಕರ ಆರೋಗ್ಯ ತಪಾಸಣೆಗೆ, ಅಂದ್ರೆ ಕಾರ್ಮಿಕರ ಬೇಕಾಬಿಟ್ಟಿ ಆರೋಗ್ಯ ತಪಾಸಣೆ ಮಾಡ್ಲಿಕ್ಕೆ ಬಂದಿದ್ದಾರೆ ಅನ್ನುವ ಆರೋಪಗಳು ಈಗ ಸದ್ಯಕ್ಕೆ ಕೇಳಿ ಬರ್ತಾ ಇರುವಂತದ್ದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಇಲಾಖೆ ಸಿಬ್ಬಂದಿ ವೈದ್ಯರ ತಂಡದ ನಡುವೆ ಒಂದಿಷ್ಟು ಮಾತುಕತೆಗಳು ಕೂಡ ನಡೆಯುತ್ತೆ. ನಂತರದಲ್ಲಿ ಯಾವುದೇ ನಮಗೆ ನೀವು ಬರ್ಬೇಕಾದಂತಹ ಸಂದರ್ಭದಲ್ಲಿ ನಮಗೆ ಯಾವುದೇ ಮಾಹಿತಿಯನ್ನು ಕೂಡ ನೀಡಿಲ್ಲ. ಮಾಹಿತಿ ನೀಡಿದ್ರೆ ಇನ್ನೊಂದಿಷ್ಟು ಕಾರ್ಮಿಕರು ಕೂಡ ಇರ್ತಾ ಇದ್ರು, ಆದ್ರೆ ಕಾರ್ಮಿಕರು ಇವಾಗ ಇಲ್ಲ, ಹಾಗಾಗಿ ಏನಕ್ಕೆ ಬಂದ್ರಿ ಅನ್ನುವ ಪ್ರಶ್ನೆಯನ್ನು ಕೂಡ ಮಾಡಿರುವಂತದ್ದು. ಇಬ್ಬರ ನಡುವೆ ಕೂಡ ಮಾತಿನ ಚಕಮಕಿ ನಡೆದಿದೆ. ಈಗಾಗಲೇ ಯಗಟಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿರುವಂತದ್ದು. ಸದ್ಯಕ್ಕೆ ಅಲ್ಲಿ ಏನೋ ಗ್ರಾಮಸ್ಥರು ಮತ್ತೆ ಸಿಬ್ಬಂದಿಗಳ ನಡುವೆ ಮಾತಿನ ಚಕಮಕಿಗೆ ಒಂದಿಷ್ಟು ಅಲ್ಲಿ ಬಂದಿದ್ದಂತಹ ಪೀಠೋಪಕರಣಗಳು ಕೂಡ ಪುಡಿ ಪುಡಿಯಾಗಿದೆ. ಆಂಬುಲೆನ್ಸ್ ಮತ್ತೆ ಲ್ಯಾಪ್ಟಾಪ್ ಸೇರಿದಂತೆ ಉಪಕರಣಗಳು ಕೂಡ ಪುಡಿ ಪುಡಿಯಾಗಿದೆ ಅನ್ನುವ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗಿರ್ತಕ್ಕಂಥದ್ದು. ಈಗ ಈ ಇಬ್ಬರ ಪ್ರಕರಣವು ಕೂಡ ಪೊಲೀಸ್ ಠಾಣೆ ಮೆಟ್ಲೇ ಇರುವಂತದ್ದು. ಪೊಲೀಸರು ಕೂಡ ಈಗ ಸದ್ಯಕ್ಕೆ ತನಿಖೆಯನ್ನು ಮುಂದುವರಿಸಿದ್ದಾರೆ. Dasharath.
Yes, thank you Prakash.